ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 9.
ತಾರೀಕು ಇದೇ ತಿಂಗಳು 27ನೇ ತಾರೀಕು ಸನ್ಮಾನ್ಯ ಯಡಿಯೂರಪ್ಪನವರ ಅಭಿನಂದನಾ ಕಾರ್ಯಕ್ರಮ ಮತ್ತು ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ದೀವಿ ಅಂತ. ಆದರೆ ಅದು ಬದಲಾವಣೆ ಆಯಿತು. ಯಡಿಯೂರಪ್ಪನವರಿಗೆ ಅನಿರೀಕ್ಷಿತವಾಗಿ ಬೆಂಗಳೂರಲ್ಲಿ ಕಾರ್ಯಕ್ರಮ ಹೋಗಲೇಬೇಕಾಗಿರೋದ್ರಿಂದ ಅದಾಗಲ್ಲಪ್ಪ, 31ಕ್ಕೆ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. 31ನೇ ತಾರೀಕು ಇದೇ ಸರ್ಜಿ ಕಲ್ಯಾಣ ಮಂದಿರದಲ್ಲಿ ಸಂಜೆ 5 ಗಂಟೆಗೆ ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಅಭಿನಂದನಾ ಕಾರ್ಯಕ್ರಮ. ಜೊತೆಗೆ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಶ್ರೀ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ವಹಿಸ್ಕೊಳ್ತಿದ್ದಾರೆ. ಅದೇ ರೀತಿ ಇನ್ನೊಬ್ಬರು ಸ್ವಾಮೀಜಿಗಳಾದಂಥ ಮಣಿಪ್ರ ಡಾಕ್ಟರ್ ಬಸವಕೇಂದ್ರ ಮರುಳಸಿದ್ಧ ಸ್ವಾಮಿಗಳು ಸಹ ಆ ಕಾರ್ಯಕ್ರಮದ ಉಪಸ್ಥಿತಿ ಇರ್ತಾರೆ. ಜೊತೆಗೆ ಉಪನ್ಯಾಸವನ್ನು ನಮ್ಮ ಹಿರಿಯರಾದಂಥ ನಿವೃತ್ತ ಪ್ರಾಧ್ಯಾಪಕರು B.S. ವಿಶ್ವನಾಥಯ್ಯನವರು ಈಗ ಪೇಸ್ ಕಾಲೇಜಲ್ಲಿ ಲೆಕ್ಚರರ್ ಆಗಿದ್ದಾರೆ. ಅವರು ಈ ಕಾರ್ಯಕ್ರಮದ ಉಪನ್ಯಾಸವನ್ನು ನೀಡಲಿದ್ದಾರೆ. ಹಾಗೆ ಸಮಾಜದ ಎಲ್ಲ ಶಾಸಕರು ಬಂಧುಗಳಿಗೂ ಸಹ ಇನ್ವೈಟ್ ಮಾಡ್ತೀವಿ. ಕೈಗಾರಿಕೆ ವ್ಯಾಪಾರ ಎಲ್ಲರೂ ಸಮಾಜದ ಬಾಂಧವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಸುಮಾರು 210ರಿಂದ 220 ಮಕ್ಕಳು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಇವತ್ತಿನವರೆಗೆ SSLC ಮತ್ತು PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತಿನವರೆಗೂ ಅರ್ಜಿ ಹಾಕಿ ಈ ಪ್ರತಿಭಾ ಪುರಸ್ಕಾರಕ್ಕೆ ಪುರಸ್ಕೃತರಾಗಿದ್ದಾರೆ. ಜೊತೆಗೆ ಇನ್ನೊಂದು ಕಾರ್ಯಕ್ರಮ ತಮಗೆ ಹೋದ್ಸಲ ಹೇಳಿದ್ದೆ, ಒಂದು ಶಾಲೆ ಮಾಡಬೇಕು ಅಂತ ಒಂದು ಸಮಾಜದಿಂದ ತೀರ್ಮಾನ ಮಾಡಿದ್ದೀವಿ. ಎಲ್ಲಿ ಅಂದರೆ ಗಾಡಿಕೊಪ್ಪದಲ್ಲಿ ಹಿಂದೆ ಸರ್ಕಾರದ ಅನುದಾನದಲ್ಲಿ ಒಂದು ಹಾಸ್ಟೆಲ್ ಕಟ್ಟಿದ್ದೀವಿ. ಹಾಸ್ಟೆಲ್ ಜಾಗ ಕಟ್ಟಿದ್ದ ಜಾಗ ಸುಮಾರು 3 ಕೋಟಿ ರೂಪಾಯಿ ಹಣದಲ್ಲಿ ಆ ಹಾಸ್ಟೆಲ್ ಕಟ್ಟಿದ್ದೀವಿ. ಅದು ಹಾಗೇ ಇದೆ. ಅದನ್ನು ಉಪಯೋಗಿಸ್ಕೊಂಡು ಒಂದು ಶಾಲೆ, ವಸತಿ ಶಾಲೆ ಒಂದು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದನ್ನು ಸಹ 3ನೇ ತಾರೀಕು ಒಂದು ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಅವತ್ತು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಮೋಸ್ಟ್ಲಿ ನಮ್ಮ ನಾಯಕರಾದಂಥ ಯಡಿಯೂರಪ್ಪ ಸಹ ಆ ಕಾರ್ಯಕ್ರಮದಾಗೆ ಇರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ಅವ್ರಿಗೆ ಹೇಳಿಲ್ಲ. ಈ 31 ಬಂದ ಮೇಲೆ ಅದೊಂದು ಕಾರ್ಯಕ್ರಮ ಸಾಂದರ್ಭಿಕವಾಗಿ ಸಣ್ಣದಾಗಿ ಮಾಡ್ತೇವೆ, ಅತ್ಯಂತ ವಿಜೃಂಭಣೆ ಏನಿಲ್ಲ. ಮುಂದೆ ಉದ್ಘಾಟನೆ ದಿವಸ ವಿಜೃಂಭಣೆ ಮಾಡೋಣ ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ಇಷ್ಟು ಹೇಳಿ ನನ್ನ ವೈಯಕ್ತಿಕ ನಾನು ಮುಕ್ತಾಯ ಮಾಡ್ತೀನಿ. ನಮ್ಮ
ಮಕ್ಕಳುಗಳಿಗೆ ನಗದು ಬಹುಮಾನವನ್ನ 5,000, 6,000, 7,000 ಮತ್ತು 8,000, ಅದು 75ರಿಂದ 100 ಅಂಕದವರೆಗೆ, ಹೈಯೆಸ್ಟ್ ತಗೊಂಡಂಥವರಿಗೆ 8,000, ಹೀಗೆ 75ಕ್ಕಿಂತ 80ರೊಳಗಿದ್ದಂಥವರಿಗೆ 5,000, ಈ ಥರದಲ್ಲಿ ನಗದು ಬಹುಮಾನವನ್ನ ಮತ್ತು ಸಮಾಜದ ವತಿಯಿಂದ ಒಂದು ಪ್ರಶಸ್ತಿ ಪತ್ರವನ್ನ ನೀಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಕಳೆದ ಹಲವು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಸುಮಾರು ಬಹುಶಃ ಈ ಬಾರಿ ನಾವು ನೀಡ್ತಕ್ಕಂಥ ನಗದು ಬಹುಮಾನ ಸಮಾಜದ ವತಿಯಿಂದ 15 ಲಕ್ಷಕ್ಕೂ ಹೆಚ್ಚು ಹಣವನ್ನ ನಾವು ನೀಡ್ತಾ ಇದ್ದೇವೆ. ಎಲ್ಲ ಮಕ್ಕಳ ಹೆಸರಿಗೆ ಚೆಕ್ಗಳನ್ನ ಸಮಾಜದ ವತಿಯಿಂದ ನೀಡ್ತಾ ಇದ್ದೇವೆ. ಇದೊಂದು ನಮ್ಮ ಸಮಾಜದ ಮಕ್ಕಳಿಗೆ ಅವರ ವಿದ್ಯಾರ್ಥಿ ಜೀವನದಲ್ಲಿ ಒಂದು ಪ್ರಶಂಸೆ ಪತ್ರ ಅನ್ನುವಂಥದ್ದು ಒಂದು ನೆನಪಿರುವಂಥದ್ದು. ಮತ್ತು ನಗದು ಬಹುಮಾನ ಅಂದ್ರೆ ಎಲ್ಲೋ ಒಂದು ಕಡೆ ಸಮಾಜ ನಮ್ಮನ್ನ ಪುರಸ್ಕರಿಸಿದೆ ಅನ್ನೋ ಮನೋಭಾವನೆ ಮಕ್ಕಳಲ್ಲಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಈ ತರದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಬಂಧುಗಳು ತಮ್ಮ ಮಕ್ಕಳನ್ನ ಕರೆದುಕೊಂಡು, ಜೊತೆಗೆ ತಾವೆಲ್ಲ ಸಮಾಜ ಬಾಂಧವರು ತಮ್ಮ ಮಕ್ಕಳು ಈ ಒಂದು ಪ್ರತಿಭಾ ಪುರಸ್ಕಾರದಲ್ಲಿ ಭಾಗವಹಿಸದೇ ಇದ್ರೂ ಕೂಡ ಬೇರೆ ಮಕ್ಕಳುಗಳು ಕೂಡ ನಮ್ಮ ಒಂದು ಈ ಪುರಸ್ಕಾರದ ಕಾರ್ಯಕ್ರಮದಲ್ಲಿ ಅವರನ್ನ ಪ್ರೋತ್ಸಾಹಿಸೋದಕ್ಕೆ ಸಮಾಜದ ಎಲ್ಲ ಬಂಧುಗಳು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು. ಹಾಗೆ ಸನ್ಮಾನ್ಯ ಯಡಿಯೂರಪ್ಪನವರು ರಾಜಕೀಯದಲ್ಲಿ 4 ಬಾರಿ ಮುಖ್ಯಮಂತ್ರಿಗಳಾಗಿದ್ದಂಥವರು, ಶಿವಮೊಗ್ಗ ಜಿಲ್ಲೆಯನ್ನ ಪ್ರತಿನಿಧಿಸಿದಂಥವ್ರು, ಅವರನ್ನ ಗೌರವಿಸಬೇಕು ಅಂತೇಳಿ ಸಮಾಜದಿಂದ ಕಳೆದ 2 ವರ್ಷಗಳಿಂದ ಪ್ರಯತ್ನ ಆಗಿದ್ರು ಕೂಡ ಅವರ ಸಮಯ ಹೊಂದಾಣಿಕೆ ಆಗಿರ್ಲಿಲ್ಲ. ಹಾಗಾಗಿ ಅವರಿಗೆ ಗೌರವವನ್ನು ಕೂಡ ಈ ಸಂದರ್ಭದಲ್ಲಿ ಆ ಮಕ್ಕಳ ಎದುರು ಗೌರವಿಸಬೇಕು ಅನ್ನತಕ್ಕಂತಹ ಒಂದು ತೀರ್ಮಾನವನ್ನ ನಮ್ಮ ಬಸವೇಶ್ವರ ಸಮಾಜದ ಆಡಳಿತ ಮಂಡಳಿ ತೆಗೆದುಕೊಂಡಿದೆ.